ಸರ್, ತಾವು ವಾಯುಸೇನೆಯಲ್ಲಿ ವರ್ಕ್ ಮಾಡಿದ್ರಿ. ಈಗ ಮೊನ್ನೆ ಏನೊಂದು ಮಿಸೈಲ್ಗಳೆಲ್ಲ ಬಳಸಿದ್ರು, ಒಂಬತ್ತು ಉಗ್ರ ತಾಣಗಳನ್ನು ಡೆಮಾಲಿಷ್ ಮಾಡಿದ್ರು ಪಾಕಿಸ್ತಾನಕ್ಕೆ ನುಗ್ಗಿ. ಅದ್ರ ಬಗ್ಗೆ ಹೇಳೋದಾದ್ರೆ ಆ ಟೆಕ್ನಾಲಜಿ ಯಾವ ರೀತಿಯಾದ ಟೆಕ್ನಾಲಜಿಯನ್ನು ಭಾರತ ಬಳಸ್ಕೊಳ್ತಿದೆ ಮತ್ತು ಯುದ್ಧೋಪಕರಣಗಳಲ್ಲಿ ಭಾರತ ಎಷ್ಟು ಅಡ್ವಾನ್ಸ್ ಆಗಿದೆ ಸರ್?
ಸರ್ ನೋಡಿ, ಇವಾಗ ನಾವು ಏನು ಸೆವೆಂಟಿ ಒನ್ ವಾರದಲ್ಲಿ ಭಾಗವಹಿಸಿದ್ವಿ, ಈಗ ಏನು ಪರಿಸ್ಥಿತಿ ಅಂತಂದ್ರೆ ತುಂಬ ವ್ಯತ್ಯಾಸ ಇದೆ. ತುಂಬ ಅಂದರೆ ತುಂಬ. ಅದು ಈಗ ಸುಮಾರು ಹೆಚ್ಚು ಕಡಿಮೆ ಐವತ್ತು ಐವತ್ತೈದು ವರ್ಷ ಆಯ್ತು ಇವಾಗ. ಸೊ ಅದರ ನಡುವೆ ಎಷ್ಟು ಮತ್ತು ಅವಧಿ ಆಗಿದೆ ಅಂತ ಹೇಳಿದರೆ, ನಾವೊಂದು ವಾಯುಸೇನೆಯಲ್ಲಿ ಆಗ ಮಾಡೋದಕ್ಕೂ ಈಗ ಮಾಡೋಕ್ಕೆ, ಮೊನ್ನೆ ಒಂದು ಬಾಲಾಕೋಟದಲ್ಲಿ ಕೇವಲ ಎರಡು ವಿಮಾನಗಳು ಮಾತ್ರ ಹೋಗಿ ಬಂಬಾರ್ಡಿಂಗ್ ಮಾಡಿದ್ದಕ್ಕೆ ಅದಕ್ಕೆ ಸಪೋರ್ಟಿವ್ ಆಗಿ ಇಪ್ಪತ್ನಾಲ್ಕು ವಿಮಾನಗಳನ್ನೆಲ್ಲ ಅವ್ರಿಗೆ ಗಾರ್ಡ್ ಮಾಡ್ತಾಯಿದ್ರು.
ಓಕೆ
ಸೊ ಅದರಲ್ಲಿ ನಾವು ನಾಲ್ಕು ಭಾಗ ಮಾಡ್ಬೋದು. ಯಾವುದಂತ ಹೇಳಿದರೆ, ಒಂದು ಒಂದು ಭಾಗ ವಿಮಾನಗಳ ಏನೋ ಒಂದು ಗ್ರೂಪ್ ಇರುತ್ತೆ, ಅದು ಓನ್ಲಿ ಇನ್ಫಾರ್ಮೇಷನ್ ತಗೋತ್ತೆ. ಕ ವೈರಿ ಕಂಟ್ರಿಗಳಲ್ಲಿ, ವೈರಿ ದೇಶದಲ್ಲಿ ಯಾವ ನಮೂನೆ ಯುದ್ಧ ವಿಮಾನಗಳು ಯಾವಾಗ ಟೇಕ್ ಆಫ್ ಆಗ್ತಾಯಿದೆ, ಎಲ್ಲಿ ಟೇಕ್ ಆಫ್ ಆಗ್ತಾದೆ ಅನ್ನೋದನ್ನು ಅದನ್ನು ಆಪ್ರೇಷ ಅದನ್ನು ಅಬ್ಸರ್ವ್ ಮಾಡ್ಕೊಂಡ್ಬಿಟ್ಟು ನಾವು ಅದಕ್ಕೆ ಇನ್ಫಾರ್ಮೇಷನ್ ಕೊಡ್ತಿರ್ಬೇಕು ಪೈಲಟ್ಗೆ ಒಂದು.
ಓಕೆ ಅಬ್ಸರ್ವ್ ಮಾಡ್ಬೋದು.